ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಮುಂಡ್ಕೂರು ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ನಡೆಯಿತು. ಬಿಜೆಪಿ ಮುಖಂಡ ರವೀಂದ್ರ ಶೆಟ್ಟಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬಂದು ಎರಡು ವರ್ಷಗಳಾಗಿದ್ದು, ಆಡಳಿತಕ್ಕೆ ಬಂದಾಗಿನಿಂದಲೂ ರಾಜ್ಯ ಜನವಿರೋಧಿ ನೀತಿಗಳಿಂದಲೇ ವಿಶೇಷವಾಗಿ ಗುರುತಿಸಿಕೊಂಡಿರುವುದು ದುರದೃಷ್ಟಕರ. ಜನರ ಸಮಸ್ಯೆಗಳು ಎದುರಿಸುತ್ತಿರುವ ಸಮಸ್ಯೆಯನ್ನು ಪರಿಹರಿಸುವ ಬಗ್ಗೆ ಸರ್ಕಾರ ಇನ್ನೂ ಯಾವುದೇ ಆಸಕ್ತಿ ತೋರಿಸದಿರುವುದು, ವೃದ್ಧರಿಗೆ ಆಸರೆಯಾಗಿದ್ದ ವೃದ್ಧಾಪ್ಯ ಯೋಜನಾ, ಸಂಧ್ಯಾ ಸುರಕ್ಷಾ ಯೋಜನೆ ಫಲಾನುಭವಿಗಳನ್ನು ಅನರ್ಹಗೊಳಿಸಿ ಸರ್ಕಾರ ಅಧಿಕೃತ ಆದೇಶ ಹೊರಡಿಸಿದೆ. ಗೃಹ ನಿರ್ಮಾಣಕ್ಕೆ ಗೃಹ ನಿರ್ಮಾಣಕ್ಕೆ ಪೂರಕವಾದ ಮರಳು ಕಲ್ಲು ಹಾಗೂ ಕೆಂಪು ಕಲ್ಲು ನಿರ್ಬಂಧ ಮಾಡಿರುವುದರಿಂದ ಜನಸಾಮಾನ್ಯರಿಗೆ ಹಾಗೂ ಅದನ್ನೇ ನಂಬಿಕೊಂಡಿರುವ ಕಾರ್ಮಿಕರಿಗೆ ತೊಂದರೆಯಾಗಿದೆ. ಇದರ ಜೊತೆಗೆ ವಿದ್ಯುತ್ ಬೆಲೆಗೆ ಏರಿಕೆ, ಹೀಗೆ ಹಲವಾರು ಜನವಿರೋಧಿ ನೀತಿಗಳನ್ನು ಖಂಡಿಸುತ್ತಿದ್ದೇವೆ ಎಂದರು. ಪ್ರತಿಭಟನೆಯ ಬಳಿಕ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸತೀಶ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ದೇವಪ್ಪ ಸಪಲಿಗ, ಉಪಾಧ್ಯಕ್ಷ ಸುಶೀಲಾ ಬಾಬು, ಗ್ರಾಮ ಪಂಚಾಯತ್.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ತೊಂದರೆ ಕೊರಲೆ ನೆಕ್ ನಮ್ಮ ಪೂರ ವಿರೋಧಿ ಅವಡು. ಪ್ರತಿ ವಿಷಯ ನೆಟ್ಟು ನಮ್ಮ ಎಚ್ಚರಿಕೆ ಅವಡು. ಒಂದು ನಮಕ್ ತಿಕ್ಕಿನ ಸವಲತ್ತುಲು, ನಮ್ಮ ಪಾಪದ ತಿಕ್ಕಿನ ಸವಲತ್ತುಲು, ನಮಕ್ ಹೋಗುವ ಸವಲತ್ತು ತಿಕ್ಕೊಡ ಅವು ತಿಕ್ಕೊಡ ಅವನ ರದ್ದು ಮಲ್ಪನ ಅಧಿಕಾರ ಈ ನಮ್ಮ ರಾಜ್ಯ ಸರ್ಕಾರ ಇಪ್ಪರ್ನೇ ಹೆಚ್ಚು.
ಜನರಿಗೆ ಶಾಕ್ ಕೊಟ್ರು. ಸಿಎಂ ಬಡದಿಗೆ ಮೋಡ,
ಸಿಎಂ ಬುಡದಿಗೆ ಮೋಡ,
ಕಾಂಗ್ರೆಸ್ ಸರ್ಕಾರ ಮೋಡ,
ಕಾಂಗ್ರೆಸ್ ಸರ್ಕಾರ ಮೋಡ.
ಬಂಗದ.